Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಯುವಕರಿಗೆ ಉತ್ತಮ ಸಂಸ್ಕಾರ ನೀಡುವ ನಿಟ್ಟಿನಲ್ಲಿ ಹಾಗೆಯೇ ಸಮಾಜ ಸುಧಾರಣೆಯನ್ನು ಮಾಡುವ ನಿಟ್ಟಿನಲ್ಲಿ ಅಂಜುಮನ್ ಎ ಮುಸ್ಲಿಮೀನ್ ಸಮಿತಿಯು ಮತ್ತೆ ಅನುಷ್ಠಾನಕ್ಕೆ ಬರಲಿದೆ ಎಂದು ಸಮಿತಿಯ ಗೌರವಾಧ್ಯಕ್ಷರಾದ ಅಮಾನುಲ್ಲಾ ಹೇಳಿದರು. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಮಾಜದ ಯುವಕರಲ್ಲಿ ಉತ್ತಮವಾದ ಸಂಸ್ಕಾರಗಳನ್ನು ಬೆಳೆಸಲು ಮತ್ತು ಸೂಕ್ತವಾದ ಸಲಹೆ ಸಲಹೆ ಮಾರ್ಗದರ್ಶನ ನೀಡಲು ಸಮಾಜದ ಹಿರಿಯರು ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ಉಸ್ಮಾನ್ ಶರೀಫ್, ಹಾಗೆಯೇ ಚನ್ನಗಿರಿ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದಂತಹ ಫಾಜಿಲ್ ಸಾಬ್, ಹಾಗೆಯೇ ವನ್ಯಭಾಗಿಯ ಜಬೀವುಲ್ಲಾ, ಹಾಗೆಯೇ ಮುಸ್ಲಿಂ ಸಮಾಜದ ಮುಖಂಡರಾದ ಸರ್ದಾರ್ ಅಹಮದ್ ತನ್ವೀರ್, ತಾಲೂಕ್ ಜೆ ಡಿ ಎಸ್ ಅಧ್ಯಕ್ಷ ಜಾವೀದ್ ಪಾಷಾ, ಅಬ್ದುಲ್ ಖದೀರ್, ಉಮರ್ ಮುಕ್ತಿಯಾರ್, ಅಫ್ತಾಬ್, ನೌಶಾದ್, ಇರ್ಫಾನ್ ಸೇರಿದಂತೆ ಪುರಸಭೆ ಸದಸ್ಯ ಗೌಸ್ಪೀರ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ತೊಂಬರ್ಬೇಕನ್ನೋದನ್ನು ಈ ಒಂದು ಮೊನ್ನೆ ಪ್ರವಾಸಿ ಮಂದಿರದಲ್ಲಿ ಒಂದು ಮೀಟಿಂಗನ್ನು ಮಾಡಿದ್ವಿ. ಆ ಮೀಟಿಂಗ್ ಮಾಡಿ ಆಯ್ತಲ್ಲ, ಶನಿವಾರ ಅವನು ಪತ್ರಿಕಾ ಉದ್ಯಮವನ್ನು ಮಾಡೋಣ ಅಂತ ಹೇಳಿದ್ವಿ. ಆದರೂ ಇಲ್ಲ, ಇವತ್ತೇ ಗುರುವಾರ ಒಳ್ಳೆ ದಿವಸ ಮಾಡೋಣ ಅಂತ ಹೇಳಿ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಜಬೀವುಲ್ಲಾ ಮತ್ತು ಫಾಜಿಲ್ ಸಾಹೇಬರು, ಸರ್ದಾರ್ ಸಾಹೇಬರು, ಆಮೇಲೆ ತನ್ವೀರ್ ಅವರವರು ಮತ್ತು ಗೌಸ್ಪೀರ್ ಅವರು ಇಲ್ಲ ನಾಳೆನೇ ಮಾಡೋಣ ಅಂತ ಹೇಳಿದರು. ಅದಕ್ಕಾಗಿ ಇವತ್ತನ್ನು ಮಾಡಿದ್ದೀವಿ ನಾವು. ಈ ಒಂದು ಕಮಿಟಿಯನ್ನು ರಚನೆ ಮಾಡಿ ಹಿಂದೆ ಇರ್ತಕ್ಕಂಥ ನಮ್ಮ ಬುಳಸಾಗರ ಬಾಬು ಅಮ್ಜದ್ ಸೈಯದ್ ಅಮ್ಜದ್ ಅಂತ ಹೇಳಿ ಅವರ ಹೆಸರು, ಉರ್ಫು ಅಹಮದ್ ಜಾನು ಉರ್ಫು ಬಾಬು ಅವರ ಅಧ್ಯಕ್ಷರಾಗಿದ್ದರು.
ಅಹಮದ್ ಜಾನ್, ಅಹಮದ್ ಜಾನ್, ಅಹಮದ್ ಜಾನ್ ಬಾಬು.
ಉಪಾಧ್ಯಕ್ಷರು ಮೂರ್ನಾಲ್ಕು ಜನ ಆಗಿದ್ದು, ಖಜಾಂಚಿ ನಮ್ಮ ಜಬೀವುಲ್ಲಾ ಆಗಿತ್ತು, ಕಾರ್ಯಾಧ್ಯಕ್ಷ ನಾನಾಗಿದ್ದೆ. ಈ ಒಂದು ಕಮಿಟಿಯನ್ನು ಮರುಸ್ಥಾಪನೆ ಮಾಡಿ ಕೆಲವು ಏನಾಗಿದೆ ಅಂತ ಹೇಳಿದರೆ, ಕಮಿಟಿಗಳಲ್ಲಿ ಏನಪ್ಪ ಚಟುವಟಿಕೆನೇ ಇಲ್ಲ. ಮೀಟಿ ಕಮಿಟಿಯಲ್ಲಿ ಭಾಳ ಜನ ಆಯ್ತಲ್ಲ, ಬೇಸರ ಆಗಿಬಿಟ್ಟಿದೆ ಅಂದಕ್ಕೆ ಅದಕ್ಕೆ ಈ ಡಿಸಾಲ್ವನ್ನು ಮಾಡಿ ಮುಂದೆ ಒಂದು ಡೇಟನ್ನು ಕೊಟ್ಟು ಹೊಸ ರಚನೆ ಮಾಡಬೇಕಂತ ಹೇಳಿ ಉದ್ದೇಶದಿಂದ ಇವತ್ತಿನ ದಿವಸ ನಿಮ್ಮ ಮುಂದೆ ಬಂದಿದ್ದೀವಿ. ಅದನ್ನು ಈ ಒಂದು ಡೇಟ್ ಫಿಕ್ಸ್ ಮಾಡಿ ಎಲ್ಲ ತಾಲೂಕಿನಲ್ಲಿ ಇರ್ತಕ್ಕಂಥ ಮಸೂತಿಯ ಮುತುವಲ್ಲಿಗಳಿಗೆ ಇಂಟಿಮೇಷನ್ ಕೊಟ್ಟೆ ಆಯ್ತಲ್ಲ, ತಾಲೂಕಾರಂಥ ಒಂದು ಅಂಜುಮನ್ ಕಮಿಟಿ ಸ್ಥಾಪನೆ ಮಾಡಬೇಕಂತ ತಾವೆಲ್ಲ ಬರಬೇಕು ಅಂತ ಹೇಳಿ ಅಂಜುಮನ್ ಕಮಿಟಿ ಮುತುವಲ್ಲಿಗಳಿಗೆ ಮಸೂತಿಯ ಎಲ್ಲ ಮಸೂತಿ ಮುತುವಲ್ಲಿಗಳಿಗೆ ಕರೆಸಿ ಒಂದು ಕಲ್ಯಾಣ ಮಂಟಪದಲ್ಲೋ ಏನೋ ಅಂತ ಒಂದು ಫಿಕ್ಸ್ ಮಾಡ್ಬೇಕಂತ ಇದೀವಿ. ಅದರಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತ ಬಂತು. ಅದರ ಸಲುವಾಗಿ ಆಯ್ತಲ್ಲ, ಡಿ ಎಸ್ ಪಿ ಅವರು ಒಂದು ಮೊನ್ನೆ ಸಭೆ ಕರೆದಿದ್ರು. ನಾನು ಇದ್ದಿಲ್ಲ, ಮಣಿಪಾಲಿಗೆ ಹೋಗಿದ್ದೆ. ಆವಾಗ ಆಯ್ತಲ್ಲ ಎಲ್ಲ ವಿಷಯ ತಿಳಿಸ್ಬಂದೆ. ಗಾಂಜಾ ವಿಚಾರದಲ್ಲಿ ನಾವು ಪ್ರತಿಯೊಂದು ಶುಕ್ರವಾರನೂ ಕೂಡ ಮಸೂತಿ ಒಳಗೆ ಇಮಾಮ್ ಕೂಡ ಹೇಳ್ತಾ ಇದ್ದೀವಿ. ಈಗ ಏನಾಗ್ಬಿಟ್ಟಿದೆ, ಹುಡುಗರು ಅಂದ್ರೆ ಯುವಕರಿಗೆ ತಂದೆ ತಾಯಿ ಅಣ್ಣ ತಮ್ಮ ಯಾರ್ದು ಆಯ್ತಲ್ಲ ಈ ಸಲಹೆ ತಗೊಳ್ಳೋ ಯೋಗ್ಯತೆಯನ್ನೆಲ್ಲ ಹಂಗಾಗ್ಬಿಟ್ಟಿದ್ದಾರೆ.
ಮೊಟ್ಟ ಮೊದಲನೇದಾಗಿ ತಂದೆ ಮತ್ತು ತಾಯಿ ಆಯ್ತಲ್ಲ, ಮಗನ್ ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಏನ್ ಮಾಡ್ತಾನೆ ಅಂತ ಹೇಳಿ ವಿಚಾರ ಮಾಡಬೇಕು. ಸಮಾಜದವ್ರು ಮಾಡಿದ್ರೆ ಏನೇ ನೀನೇ ಕೊಡ್ತೀಯೇನು ಅಂತ ಒಂದು ಇದನ್ನು ಕೂಡ ಅದಕ್ಕಾಗಿ ಇವತ್ತು ಈ ಒಂದು ಅಂಜುಮನ್ ಕಮಿಟಿ ಮಾಡಿ ಒಂದು ಸರಿಯಾದ ಒಂದು ನಿರ್ಧಾರ ತಗೋಬೇಕು ಅಂತ ಹೇಳಿ
ನಡೀತೀವಿ. ಅವನಿಗೆ ಉಳಿಸೋದು ಬೆಳೆಸೋದು ನಮ್ಮಲ್ಲಿ ಇಲ್ಲ. ಅದು ಇದು ಗಾಂಜಾ ಸುದ್ದಿ ಕೇಳ್ತಾ ಇರೋದು ಇತ್ತೀಚೆಗೆ.
ಕೊಡಕ್ಕೆ ಕರ್ಕೊಂಡ್ ಹುಡುಗರು ಜನ ಕರ್ಕೊಂಡ್ ಬಂದಿದ್ದು. ಕೊಟ್ಟ ಮೇಲೆ ಅವ್ರ ಇನ್ಸ್ಪೆಕ್ಟರ್ ಏನಂದ್ರು, ನೀನು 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 ಪೊಲೀಸ್ನವನ್ನ ನೀನ್ ಯಾಕೆ ಕರ್ಕೊಂಡ್ ಬಂದೆ ಅಂತ ಹೇಳಿದ್ಕೆ ಅಲ್ಲಿ ಹಿಂಗ್ ಮಾಡ್ತಾರೆ ನೋಡು ಪೊಲೀಸ್ನವರು ಅಂತೇಳಿ ಅವನು ಅಲ್ಲಿ ಜನ ಸೇರ್ಸ್ಕೊಂಡು ಮಾತಾಡ್ದ.
ಹ್ಞೂ ನೀ ಹಾ ಬೇಕಂತ ಅದು
ಸಾಮಾಜಿಕವಾಗಿ ಅಭಿವೃದ್ಧಿ ಆಗ್ಬೇಕು. ಮತ್ತೆ ಇತರೆ ಇತರೆ ಅಂದ್ರೆ ನಮ್ಮ ಶರೀಯತ್ತಿನ ಆ ಹಾದಿ ಬೀದಿಯಲ್ಲಿ, ಇದು ನಮ್ಮ ಶರೀಯತ್ತನ್ನ ಹಾದಿ ಬೀದಿಯಲ್ಲಿ ಮಾಡ್ತಾ ಇದ್ದಾರೆ.
ನೀವು
ಮೊನ್ನೆ ಇದ್ರ ಘಟನೆ ಅದು ಸಮ ನಾವು ಸಾರ್ವಜನಿಕವಾಗಿ ಮಾಡಿ ಸಾರ್ವಜನಿಕವಾಗಿ ಮಾಡಿದ್ಕೆ ಅದನ್ನ ನಮ್ಮಲ್ಲಿ ತಪ್ಪು ಅಭಿಪ್ರಾಯ ಆಗ್ತಿದೆ.
ನೋಡ್ರಿ, ಎಸ್ ಎಲ್ ಸಿ ನೆಕ್ಸ್ಟ್ ಅದೇ ಬರ್ತದೆ.
ಒಂದು ಜಿಮ್ಮೆದಾರ ಅಂತ ಇದ್ದಿಲ್ಲ, ಕಮಿಟಿ ಇದ್ದಿದ್ದನ್ನ ನಿಷ್ಕ್ರಿಯ ಆಗಿತ್ತು. ಈಗ ಅದನ್ನ ಚಾಲನೆ ಮಾಡಿ ಇವೆಲ್ಲ
ಈಗ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಇಡೀ ನಮ್ಮ ಸಮಾಜದಲ್ಲಿ ಏನು ಅಹಿತಕರ ಘಟನೆಗಳು ಆಗಿದಾವೆ, ಅದಕ್ಕೆ ಇಡೀ ನಮ್ಮ ಸಮಾಜನೇ ಖಂಡನೆ ಮಾಡುತ್ತೆ ಒಂದು.
ಅದು ಒಂದೇ ಅಲ್ಲ.
ಎರಡನೇದು, ಕಾನೂನಾತ್ಮಕವಾಗಿ ಏನೇನು ಅವ್ರು ದೂರು ಕೊಟ್ಟಿದ್ದಾರೆ, ಅವರು ಜೈಲಿಗೆ ಹೋಗಿದ್ದಾರೆ, ಅವರು ಕಾನೂನಾತ್ಮಕವಾಗಿ ನಾವು ತಲೆಬಾಗಿ ಸಿದ್ಧವಿದ್ದೀವಿ ಎರಡನೇದು. ಮೂರನೇದು ಏನಪ್ಪಾ ಅಂದ್ರೆ, ಇಡೀ ಎಲ್ಲಾ ಜನಾಂಗದಲ್ಲೂ ಹದಿನೈದರಿಂದ ಇಪ್ಪತ್ತೈದು ವರ್ಷದೊಳಗೆ ಏನ್ ಯುವಕರಿದ್ದಾರೆ, ಎಲ್ಲಾ ಸಮಾಜದಲ್ಲೂ ದಾರಿ ತಪ್ಪಿದ್ದಾರೆ. ಎಸ್ಪೆಷಲಿ ಏನಂದ್ರೆ ನಮ್ಮ ಸಮಾಜದಲ್ಲಿ ಏನ್ ದಾರಿ ತಪ್ಪಿದ್ದಾರೆ, ನಮ್ಮ ಹಿರಿಯರು ಹೇಳ್ದಂಗೆ, ನಮ್ಮ ಉಸ್ಮಾನ್ ಶರೀಫ್ ಸಾಹೇಬ್ರು ಹೇಳ್ದಂಗೆ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ನಮ್ಮ ಸಮಾಜ ಏಳಿಗೆ ಆಗ್ಬೇಕು. ಅನ್ಯ ಧರ್ಮದವ್ರ ಜೊತೆಗೆ ನಾವೆಲ್ಲ ಸಹಬಾಳ್ವೆ ಮಾಡಬೇಕು. ಈ ನಾಡಿನ, ಈ ದೇಶದ ನಾವು ಪ್ರಜೆಗಳು, ನಾವಿಲ್ಲಿ ಗೌರವಯುತವಾಗಿ ಬಾಳ್ಬೇಕು. ಯಾರಿಗೂ ನೋವು ಉಂಟು ಮಾಡಿಲ್ದಂಗೆ ನಾವು ಜೀವನ ಮಾಡಬೇಕು. ನಮ್ಮ ಸಮಾಜನ ಸರಿ ದಾರಿಗೆ ತಗೊಂಡು ಹೋಗ್ಬೇಕು, ಯುವಕರನ್ನ ಸರಿ ದಾರಿಗೆ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಚಿಂತನೆಯಿಂದ ಇವತ್ತು ನಾವು.
ಯುವಕರು ಮತ್ತೆ ಮಧ್ಯಸ್ಥರು ಹಿರಿಯರನ್ನ ಮಾರ್ಗದರ್ಶಿ ಮೇಲೆ ಹೋಗ್ಬೇಕಂತ ಇವತ್ತೊಂದು ಪ್ರೆಸ್ ಮೀಟ್ ಕರೆದೀವಿ.